ಒಂದು ಕೋಟಿ ಹದಿನೇಳು ಲಕ್ಷ ಮಹಿಳೆಯರಿಗೆ ನಾವು ಈಗ ಡಿ ಬಿ ಟಿ ಮೂಲಕ ದುಡ್ಡು ಕೊಡ್ತಾ ಸೊ ಬಿಜಾಪುರದಲ್ಲಿ ಸ್ವಲ್ಪ ಜಾಸ್ತಿ ಇರ್ಬೇಕು ಬಿಜಾಪುರ ದೊಡ್ಡ ಜಿಲ್ಲೆಯಲ್ಲೂ ಸರಿಗ ಹುಬ್ಬಳ್ಳಿ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ ಮತ್ತೆ ವಿಜೇಂದ್ರ ಹೇಳಿದ್ದಾರೆ ಕಾಂಗ್ರೆಸ್ ಇಂದ ಮತ್ತೆ ಆಪರೇಷನ್ ನಾವು ಮಾಡ್ತೀವಿ ಹಲವಾರು ನಾಯಕರು ಮುಂದುವರಕ್ಕೆ ನಮಗೆ ತುಂಬಾ ಬಿದ್ದಿದ್ದಾರೆ ಅವ್ರಿಗೆ ಆಪರೇಷನ್ ಬಿಟ್ಟು ಬೇರೆ ಏನು ಗೊತ್ತಿಲ್ಲಪ್ಪ ಆಪರೇಷನ್ ಅಂದ್ರೆ ಏನು ಏನೇ ಆಪರೇಷನ್ ಅಂದ್ರೆ ನಿಮ್ ಪಕ್ಷವ್ರು ಅವ್ನು ಸೇರಿಸ್ಕೊಳ್ಳೋದು ವಾಪಸ್ ಸೇರಿಸ್ಕೊಳ್ಳೋದಿಲ್ಲ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು ಆಪರೇಷನ್ ಅಂದ್ರೆ ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಳ್ಳೋದು ಅವರು ಜನಗಳು ಜನಗಳು ವಿಶ್ವಾಸ ಗಳಿಸಿ ಅಧಿಕಾರಕ್ಕೆ ಬರಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಂಡು ಮೆಜಾರಿಟಿ ಮಾಡ್ಕೊಳ್ಳೋದು ಹಿಂದಿನ ಎರಡು ಸಾರಿ ಹಾಗೇನೆ ಮಾಡಿರೋದು ಯಡಿಯೂರಪ್ಪ ಇದ್ದಾಗ ಬಸವರಾಜ್ ಬೊಮ್ಮಾಯಿ ಇದ್ದಾಗ ಎರಡ್ ಸಾವಿರದ ಎಂಟರಿಂದ ಮಾಡ್ಕೊಂಡ ಎಲ್ಲ ಕಡೆ ಕೊಂಡ್ಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾರೆ ಕೊಂಡ್ಕೊಳ್ಳಕ್ ಸಿಕ್ಕಿದ್ರೆ ಸರ್ಕಾರ ಮಾಡ್ತಾರೆ ರಾಜ್ಯದಲ್ಲಿ ಯಾವಾಗ್ಲೂ ಬಿಜೆಪಿಗೆ ಪೂರ್ಣ ಅಧಿಕಾರ ಜನರು ಕೊಟ್ಟಿದ್ರೆ ಯಾವಾಗ ಕೊಟ್ಟಿದ್ರು ನೀ ಎರಡ್ ಸಾವಿರದ ಹದಿಮೂರು ಯಾವಾಗ ಗೆದ್ದಿದ್ರು ಆ ಗೆದ್ದಿದ್ರೆ ನಯ್ಯಾವೆಲ್ಲರೂ ಎರಡ್ ಸಾವಿರದ ಎಂಟರಲ್ಲಿ ಗೆದ್ದಿದ್ರ ಇಲ್ಲ ಎರಡ್ ಸಾವಿರದ ಹದಿಮೂರಲ್ಲಿ ಗೆದ್ದಿದ್ರ ಇಲ್ಲ ಎರಡ್ ಸಾವಿರದ ಹದಿನೆಂಟರಲ್ಲಿ ಗೆದ್ದಿದ್ರ ಇಲ್ಲ ಯಾವಾಗ ಗೆದ್ದಿದ್ರು ಯಾವಾಗಲೂ ಕೂಡ ಮೆಜಾರಿಟಿ ಗೆದ್ದೇ ಇಲ್ಲ ಕಾಂಗ್ರೆಸ್ ಪಕ್ಷ ಎರಡ್ ಸಾವಿರದ ಹದಿಮೂರಲ್ಲಿ ಮೆಜಾರಿಟಿ ಗೆದ್ದಿತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಸೋತು ಮತ್ತೆ ಸಾವಿರದ ಮೂವತ್ತಾರು ಇಪ್ಪತ್ಮೂರರಲ್ಲಿ ಗೊತ್ತಾಯ್ತಾ ಕಾಂಗ್ರೆಸ್ ಪಕ್ಷ ಜನಗಳ ವಿಶ್ವಾಸ ಮ್ಯಾಂಡೇಟ್ ತಗೊಂಡು ನಾವು ಅಧಿಕಾರಕ್ಕೆ ಬರೋದು ಅವರು ಆಪರೇಷನ್ ಮಾಡಿ ಅಧಿಕಾರಕ್ಕೆ ಬರೋದು ಯಾವ್ದು ಮಂಡ್ಯ ம <laughs> <laughs> ರಾಷ್ಟ್ರ ಧ್ವಜ ಅಥವಾ ಕನ್ನಡ ಧ್ವಜ ಹಾರಸ್ತೀವಿ ಅಂದ್ಬಿಟ್ಟು ಪರ್ಮಿಷನ್ ಭಗವಾ ಧ್ವಜ ಹಾರಿಸ್ತಾರೆ ಇವರಿಗೆ ರಾಷ್ಟ್ರ ಧ್ವಜದ ಬಗ್ಗೆ ಗೌರವ ಇಲ್ಲ ರಾಷ್ಟ್ರ ಧ್ವಜದ ಬಗ್ಗೆ ಬದ್ಧತೆ ಇಲ್ಲ ರಾಷ್ಟ್ರ ಧ್ವಜ ಅಂದ್ರೆ ಏನು ಇಡೀ ದೇಶವನ್ನ ಪ್ರತಿನಿಧಿಸತಕ್ಕಂಥ ಒಂದು ಧ್ವಜ ಅದು ಇಡೀ ಎಲ್ಲ

ರಾಷ್ಟ್ರಧ್ವಜ ಮಾಡಿದವರು ಯಾರು ಸಾವಿರದ ಒಂಬೈನೂರ ಮೂವತ್ತೈದನೇ ಇಶ್ಯೂ ರಾಷ್ಟ್ರಧ್ವಜ ಈ ದೇಶಕ್ಕೆ ಕೊಟ್ಟವ್ರು ಕಾಂಗ್ರೆಸ್ ಪಕ್ಷ ಅಲ್ವಾ ಹ ಭಾರತೀಯ ಜನತಾ ಪಕ್ಷ ಇದ್ರ ಆಗ